ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆಗಿದ್ದಾರೆ ಮನುಶ್ರೀ ಕೆ ಎಲ್ ಅಂತ. ಇವರು ಚಿಂತಾಮಣಿ ತಾಲೂಕಿಂದ ಬಂದಿದ್ದಾರೆ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಇವ್ರದ್ದು. ಇವರಿಗಿವತ್ತು ತಾಲೂಕು ಮಟ್ಟದ ಅತ್ಯುತ್ತಮ ರೈತ ಮಹಿಳೆ ಪ್ರಶಸ್ತಿ ಸಿಕ್ಕಿದೆ. ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ.
ನಿಮ್ಮ ಪರಿಚಯ ಅಂದರೆ ಇವಾಗ ನಿಮಗೆ ತಾಲೂಕು ಮಟ್ಟದ ಪ್ರಶಸ್ತಿ ಸಿಕ್ಕಿರಕ್ಕೆ ಬೇರೆ ರೈತ ಬಾಂಧವರು ಇದೇ ವಿಡಿಯೋ ನೋಡಿ ಸ್ಫೂರ್ತಿ ತಗೋಬೇಕು.
ಹಾಂ,
ಹಾಗಾಗಿ ನಿಮ್ಮ ಜಮೀನು ಎಲ್ಲಿದೆ, ಎಷ್ಟಿದೆ ಅಂತ ನಿಮ್ದೊಂದು ಕಿರು ಪರಿಚಯ ರೈತರಿಗೆ ಹೇಳ್ಕೊಡಿ ಅಂತ.
ಹೌದಾ? ನಮ್ಮದು ಕೆಂದನಹಳ್ಳಿಯಲ್ಲಿ ಕೆಂದನಹಳ್ಳಿಯಲ್ಲಿ ಕೆಳಗಡೆ ಸೈಡ್ ರೋಡ್ಗಿಂತ ಆ ಕಡೆ ಇದೆ.
ಹಾಂ ಹ್ಞೂ
ನಾವು ಬಂದು ಚಾಮಂತಿ ಸೀಸನ್ಗೆ ಹಾಕ್ಕೊತೀವಿ, ಟೊಮಟನೂ ಹಾಕ್ಕೊತೀವಿ. ಹಸು ಬಂದುಬಿಟ್ಟು ಹನ್ನೆರಡಿದೆ.
ಹ್ಞೂ
ಅದರಲ್ಲಿ ಮೇವು ಕೊಯ್ಕೊಂಬಂದು ಸೈಲೇಜ್ ಎಲ್ಲ ಮಾಡ್ಕೊತೀವಿ.
ಹ್ಞೂ
ಲೇಬರ್ಸ್ ಎಂಟು ಜನ ಇಟ್ಕೊತೀವಿ. ಅದರಲ್ಲಿ ಮೇಂಟೈನ್ ನಾವು ಎಲ್ಲ ಒಂದು ಜೊತೇಲಿರೋದು, ಜಾಯಿಂಟ್ ಫ್ಯಾಮ್ಲಿ ಇರೋದು. ನಮ್ಮ ಅಕ್ಕ ಭಾವ ಎಲ್ಲ ಸಪೋರ್ಟ್ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ, ನಮ್ಮ ಮಾವ ಇಲ್ಲ. ಮತ್ತು ಸ್ಕೂಲ್ ಮಕ್ಕಳೆಲ್ಲ ಹೋಗ್ತಾರೆ. ಮತ್ತು ಅವ್ರಿಗೆಲ್ಲ ನೋಡಿಬಿಟ್ಟು ನಾವು ತೋಟದ ಹತ್ರ ಹೋಗಿಬಿಟ್ಟು ಎಷ್ಟಾದರೆ ಅಷ್ಟು ಮಾಡಿ ಕೂಲಿಯರು ಲೇಬರ್ಸ್ ಬಂದಿರ್ತಾರಲ್ವ, ಅವ್ರಿಗೆಲ್ಲ ನಾವು ಅಡುಗೆ ಮಾಡಿ ಅವ್ರನ್ನ ಇಟ್ಕೊಂಡು ಮೇಂಟೈನ್ ಮಾಡ್ತೀವಿ.
ಎಷ್ಟು ವರ್ಷದಿಂದ ಕೃಷಿ ಮಾಡ್ತಿದ್ದೀರಾ ಮೇಡಮ್?
ನಾವೀಗ ಮ ಹತ್ತು ವರ್ಷದಿಂದ ಮಾಡ್ತೀವಿ.
ಹತ್ತು ವರ್ಷದಿಂದ. ಅಂದರೆ ಏನು ಸ್ಫೂರ್ತಿ ಆಯಿತು ನಿಮಗೆ ಕೃಷಿನಲ್ಲಿ ತೊಡಗಿಸ್ಕೋಬೇಕು ನಿಮ್ಮನ್ನ ಅಂತ ಅನ್ನಕ್ಕೆ ಅಂತ?
ಸ್ಫೂರ್ತಿ ಅಂದರೆ ನಮಗೆ ಏನೋ ಒಂದು ಮುಂದೆ ಸ ಇದೆ, ಹಾಂ, ಸಪೋರ್ಟ್ ಇದೆ.
ಮನೆಯಲ್ಲಿ ಸಪೋರ್ಟಿಂಗ್ ಇದ್ದಾರೆ. ಹಾಂ
ಮತ್ತು ನೀರು ಅನುಕೂಲ ಎಲ್ಲ ಐತೆ ಅಲ್ವಾ, ಏನೋ ಅದರಲ್ಲಾದ್ರೂ ಮುಂದೆ ಹೋಗಿ ಒಂದು ಇದು ಮಾಡಿಕೊಂಡು ಸಾಧನೆ ಮಾಡಿ ಯಶಸ್ವಿಯಾಗಿ ಇದು ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಮೇಡಮ್, ಈಗ ನಿಮಗೆ ಹೊಸದಾಗಿ ಏನೋ ಮಾಹಿತಿ ಬೇಕು ಅಂತಂದರೆ ನೀವು ಯಾರಿಗೆ ಹೋಗಿ ಕೇಳ್ತೀರಾ? ಎಲ್ಲಿಂದ ನಿಮಗೆ ಮಾಹಿತಿ ಸಿಗುತ್ತೆ?
ಮಾಹಿತಿ ಅಂದರೆ ನಾವು ದೊಡ್ಡವ್ರನ್ನ ಕೇಳ್ತೀವಿ, ನಮ್ಮ ಅತ್ತೆ ಇದ್ದಾರೆ, ಅವ್ರನ್ನ ಕೇಳ್ಕೊಂಡು ತಿಳ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರಾದರೂ ಇದ್ರಲ್ಲಿ ಇದ್ಮೇಲೆ ಕೇಳಿ ತಿಳ್ಕೊತೀವಿ.
ಹ್ಞೂ ಅಂದರೆ ಕೃಷಿ ಬಗ್ಗೆ, ಹೊಸ ತಳಿ ಬಗ್ಗೆ ಇರ್ಬೋದು, ಹೊಸ ತಂತ್ರಜ್ಞಾನ ಇರ್ಬೋದು, ಅವನ್ನೆಲ್ಲ ನಿಮಗೆ ಗೊತ್ತಾಗಬೇಕಂದ್ರೆ ನೀವು ಯಾರನ್ನು ಹೋಗಿ ಕೇಳ್ತೀರಾ?
<laughs> ಯಾರನ್ನಂದರೆ
ಅಂದರೆ K V K, R S K ಅಲ್ಲೆಲ್ಲ ಕೇಳ್ತೀರಾ ಅಂತ?
ಹಾಂ ಕೇಳ್ತೀವಿ.
ಹಾಂ, ಕೇಳ್ತೀರಾ.
ಅಂದರೆ ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವ್ರು ಹೋಗಿ ತಿಳ್ಕೊಂಬರ್ತಾರೆ.
ಹಾಂ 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 ತಿಳ್ಕೊಂ ಹ್ಞೂ ಹ್ಞೂ ಹಾಂ
ನಮಗೆ ಸ್ಫೂರ್ತಿನೇ ಅವರಲ್ವಾ, ಅವ್ರು ಇದು ಮಾಡಿದ್ದಕ್ಕೆ ನಾವು ಇದು ಮಾಡಿಕೊಂಡು ಜೊತೆಗಾರರಾಗಿ ಕೆಲಸ ಮಾಡ್ತೀವಿ.
ಹ್ಞೂ ಇವಾಗ ನಿಮ್ಮ ಥರನೇ ಇನ್ನೂ ಹೆಚ್ಚು ಹೆಚ್ಚು ಜನ ರೈತ ಮಹಿಳೆಯರು ಅವ್ರ ಸ್ವಂತ ಜಮೀನು ಮಾಡಬೇಕು, ರೈತರು ಅಂದರೆ ಕೃಷಿನಲ್ಲಿ ತೊಡಗಿಸ್ಕೋಬೇಕು ಅಂತ ರೈತ ಮಹಿಳೆಯರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಮಾಡಿದ್ರೆ ಅನುಕೂಲ ಐತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹೋಗ್ಬೇಕು, ಕಷ್ಟ ಆಗುತ್ತೆ, ಮುನ್ನುಗ್ಗಿ ಹೋಗಬೇಕು, ಮಾಡೇಬೇಕು ಅನ್ಬೇಕು ಅಷ್ಟೇ.
ಹ್ಞೂ
ಬಿಸಿಲಾದ್ರೂ ಆಗ್ಬೋದು, ಏನಾದರೂ ಆಗ್ಬೋದು, ಮಾಡಿದ್ರೆ ಐತೆ.
ಹ್ಞೂ ನೀವು ಸಮಗ್ರ ಕೃಷಿ ಪದ್ಧತಿ ಹಾಗೇನ ಆರ್ಗ್ಯಾನಿಕ್ ಫಾರ್ಮಿಂಗ್ ಏನೋ ಮಾಡ್ತಿದ್ದೀರಾ?
ಸಮಗ್ರ ಕೃಷಿ ಸಮಗ್ರ ಕೃಷಿನೇ ಮಾಡ್ತಿರೋದು. ಕುರಿ ಐತೆ, ಅದನ್ನು ಬೋನಲ್ಲಿ ಹಾಕ್ಕೊಂಡು ಮೇಂಟೈನ್ ಮಾಡ್ಕೊತೀವಿ.
ಹಾಂ ಹಾಂ
ಮತ್ತು ಮೇಕೆನೂ ಐತೆ, ಕೋಳಿ ಐತೆ, ಅದ್ರ ಮೊಟ್ಟೆ ಇದು ಮಾಡಿಕೊಂಡು ಇದು ಮಾಡ್ಕೊತೀವಿ.
ಹ್ಞೂ
ಇನ್ನು ಹಸು ಹಾಲು ಕರಿಯೋದು ಮಿಷಿನ್ ಎಲ್ಲ ಐತೆ, ಮಿಷಿನಲ್ಲಿ ಕರ್ಕೊಂಡು ಇದು ಮಾಡ್ಕೊತೀವಿ.
ಹ್ಞೂ
ಮತ್ತು ಆಚಿನ ಕೆಲ್ಸಕ್ಕೆ ಮಾತ್ರ ಲೇಬರ್ಸ್ನ ಕರೆಸ್ಕೊಂಡು ಇದು ಮಾಡ್ಕೊತೀವಿ. ಸೀಸನ್ನಿಗೆ ಮತ್ತು ಚಾಮಂತಿ ಹಾಕ್ತೀವಿ, ರೋಸ್ ಐತೆ, ಡೈಲಿ ರೋಸ್ ಕೀಳಬೇಕು, ಅದನ್ನು ಮದನಪಲ್ಲಿಯಲ್ಲಿ ಹಾಕ್ತೀವಿ.
ಹ್ಞೂ ಮೇಯ್ನ್ ಫ್ಲವರ್ ಕ್ರಾಪ್ಸ್ ನಿಮ್ಮದು.
ಫ್ಲವರ್ ಕ್ರಾಪ್ಸ್.
ಅಂದರೆ ನಿಯರ್ ಬೈ ಮಾರ್ಕೆಟ್ ಯಾವುದಿದೆ ಮೇಡಮ್ ನಿಮಗೆ?
ನಮಗೆ ಮದನಪಲ್ಲಿಯಲ್ಲಿ ಹಾಕ್ತೀವಿ.
ಮದನಪಲ್ಲಿಯಲ್ಲಿ ಹಾಕ್ತೀರಾ.
ರೋಸ್ ಮಾತ್ರ ಮದನಪಲ್ಲಿಗೆ ಹಾಕ್ತೀವಿ. ಇದು ಚಾಮಂತಿ ಬಂದರೆ ಬೆಂಗಳೂರಲ್ಲಿ ಹಾಕ್ತೀವಿ.
ಕೃಷಿ ಮೇಳದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ತುಂಬ ಖುಷಿ ಆಯಿತು ಬಂದಿದ್ದಕ್ಕೆ.
ಅಂದರೆ ಇದೇ ಫಸ್ಟ್ ಟೈಮ್ ಬಂದಿದ್ದೀರಾ?
ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾಂ ಹಾಂ ನೋಡಿದ್ರೆ ಎಲ್ಲ ಸ್ಟಾಲ್ ಏನು ಅನ್ನಿಸ್ತು ಅಂತ ಕೃಷಿ ಮೇಳದ ಬಗ್ಗೆ?
ಅದೇ ಮೇಡಮ್, ತುಂಬ ಖುಷಿ ಆಯಿತು. ಈ ಥರನೇ ನಮಗೂ ಒಂದು ಸಪೋರ್ಟ್ ಆಗಿದ್ದರೆ ನಾವು ಇನ್ನೂ ಮುಂದಕ್ಕೆ ಹೋಗ್ಬೋದು.
ಹ್ಞೂ
ನಮ್ಮನ್ನು ಇಂಥವ್ರು ಅಂತೇಳಿ ಗುರ್ತಿಸಿದ ಮೇಲೆ ನಮಗೂ ಒಂದು ಮುಂದೆ ಬರೋಕ್ಕೆ ಇದಾಗುತ್ತೆ, ಸ್ಫೂರ್ತಿ ಆಗುತ್ತೆ.
ಹ್ಞೂ ಸ್ಫೂರ್ತಿ ಆಗುತ್ತೆ ಅಂತ. ಮತ್ತು ಇವಾಗ ಯುವ ಪೀಳಿಗೆಗೆ ನೀವೇನಾನ ಹೇಳಕ್ಕೆ ಇಷ್ಟಪಡ್ತೀರಾ ರೈತರಿಗೆ?
ಯುವ ಪೀಳಿಗೆಗೆ ಅಂದರೆ ಅವರೂ ಅಷ್ಟೇ ಮೇಡಮ್, ಚೆನ್ನ ಓದು ಓದಬೇಕು, ಕೃಷಿಯಲ್ಲಿ ಸ್ವಲ್ಪ ನಾಲೆಡ್ಜ್ ಇದ್ದರೆ ಮುಂದಕ್ಕೆ ಬರ್ಬೋದು. ಎಲ್ಲರೂ ಪ್ರಯತ್ನ ಪಟ್ಟರೆ ಮುಂದಕ್ಕೆ ಬರ್ತಾರೆ.
ನಿಮ್ಮ ಟೈಮ್ನ ನಮಗೋಸ್ಕರ ಮೀಸಲಿಟ್ಟು ಇಲ್ಲಿ ಬಂದು ನಮಗಿಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಮತ್ತು ನಿಮಗೆ ತಾಲೂಕು ಮಟ್ಟದ ಪ್ರಶಸ್ತಿ ತಗೊಂಡಿರೋಕ್ಕೆ ನಮ್ಮ ಯೂನಿವರ್ಸಿಟಿ ಕಡೆಯಿಂದ ತುಂಬ ತುಂಬ ಅಭಿನಂದನೆಗಳು ಮೇಡಮ್.
ಧನ್ಯವಾದಗಳು.
ಧನ್ಯವಾದಗಳು.